ಚೌಕರಿ ಆಗ್ತಿದೆಯಾ ಅಂತ.
ನೋಡ್ರಿ, ಅದು ಬೆ ಯತ್ನಾಳವರು ಮತ್ತು ಇವರು ಕುಂತಿದ್ದು ಡಿಸ್ಕಸ್ ಮಾಡಿದ್ದು ಅದೆಲ್ಲ ಸರಿ. ಯಾಕಂದ್ರೆ ಒಂದು ಮನೆ ಅಂದಮೇಲೆ ಬೇರೆ ಬೇರೆ ರೀತಿಯ ವಿಚಾರ ಇರ್ತಾವೆ, ಆ ರೀತಿಯ ವಿಚಾರ ಅದಾವೆ. ಅದ್ರ ಬಗ್ಗೆ ಕುತ್ಕೊಂಡು ಅದನ್ನು ಸಾರ್ಟ್ ಔಟ್ ಮಾಡ್ತಾರೆ. ಅದನ್ನೆಲ್ಲ ನಾ ಹಿಂದೂ ಕೂಡ ಹೇಳೇನಿ, ಪಬ್ಲಿಕ್ಕಾಗಿ ನಾವು ಅದ್ರ ಬಗ್ಗೆ ಮಾತಾಡೋಕ್ಕಾಗೋದಿಲ್ಲ. ಅದನ್ನು ನಮ್ಮ ಪಾರ್ಟಿ ಚೌಕಟ್ಟಿನಾಗ ಒಳಗೆ ಕುತ್ಕೊಂಡು ನಾವು ಅದನ್ನು ಡಿಸ್ಕಷನ್ ಮಾಡಿ ಸಾರ್ಟ್ ಔಟ್ ಮಾಡ್ತೇವೆ.
ಅಲ್ಲ ಸರ್, ನಾವು ಪಾದಯಾತ್ರೆ ಮಾಡ್ತೀವಿ ಅನ್ನೋದು ನೀವು ಹೇಳಿದ್ರಿ. ಮನೆ ಮನೆ ವಿಚಾರ ಮನೆ ಅಂಗಳದಲ್ಲಿದ್ದರೆ ಅದು ಉತ್ತಮ ಸರ್. ಅದು ಈಗ ಬೀದಿ ರಂಪಾಟ ಆಗಬಾರ್ದು. ತಮ್ಮದೊಂದು ರಾಷ್ಟ್ರೀಯ ಪಕ್ಷ ಇದೆ, ತಮ್ಮದೇ ಒಂದು ಶಿಸ್ತು ಪಾಲನೆ ಇದೆ, ಅದು ಎಲ್ಲ ಉಲ್ಲಂಘನೆ ಆಗ್ತಿದೆ.
ಅದಕ್ಕೆ ಅದನ್ನೇನಿದ್ದು ನಾವು ಒಳಗೆ ಕುತ್ಕೊಂಡು ಮಾತಾಡೋದಕ್ಕೆ ಇಚ್ಛೆ ಪಡ್ತೇನೆ. ನಾನು ಅದನ್ನು ಹೊರಗೆ ಅದನ್ನು ಪಬ್ಲಿಕ್ಲಿ ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ನಾನು ಮಾಡೋದಿಲ್ಲ.
ಸರ್, ಎಲ್ಲೋ ಒಂದು ಕಡೆ ರಾಜ್ಯದಲ್ಲಿ ಈ ರಾಜ್ಯ ರಾಜ್ಯ ಸರ್ಕಾರ ದ್ವೇಷ ರಾಜಕಾರಣ ಮಾಡ್ತಿದೆ ಅನ್ನಿಸ್ತಿದೆ. ಯಾಕಂದರೆ ಹಳೆ ಕೇಸ್ಗಳನ್ನೆಲ್ಲ ತೆಗೆದು ಈ ಪ್ರಾಸಿಕ್ಯೂಷನಿಗೆ ಕುಮಾರಸ್ವಾಮಿ ಅವರದ್ದಾಗಿರ್ಬೋದು, ನಿರಾಣಿ ಅವರು ನಿನ್ನೆ ಸಚಿವ ಸಂಪುಟದಲ್ಲೂ ಚರ್ಚೆ ಆಗಿದೆ.
ದ್ವೇಷದ ರಾಜಕಾರಣ ಮಾಡ್ತಿದ್ದಾರೆ, ಅದ್ರ ಜೊತೆ ಅವ್ರಿಗೆ ಫ್ರಸ್ಟ್ರೇಷನ್ ಆಗೈತೆ. ಯಾಕಂದ್ರೆ ಇವತ್ತು ಮುಖ್ಯಮಂತ್ರಿಗಳ ಸ್ಥಾನ ಕಳ್ಕೊಳ್ಳೋದು ಗ್ಯಾರಂಟಿ ಆದಾಗ ಅದನ್ನು ಡೈವರ್ಷನ್ ಮಾಡೋಕ್ಕೆ ಬೇರೆ ಬೇರೆ ಇಲ್ಲದ ಬಲ್ಲದ ಕೇಸ್ಗಳ ಬಗ್ಗೆ ಅವರು ಉಲ್ಲೇಖ ಮಾಡ್ಕೊತ ಅದನ್ನು ನಾವು ಎನ್ಕ್ವೈರಿ ಮಾಡ್ತೀವಿ ಹಂಗೆ ಹಿಂಗೆ ಅಂತೇಳಿ ಅದನ್ನು ಮಾಡೋಕೆ ಟ್ರೈ ಮಾಡತ್ತಾರ. ಆದ್ರೆ ಅದ್ಯಾವುದು ಅವ್ರೇನು ಎನ್ಕ್ವೈರಿ ಮಾಡಲಿಲ್ಲ, ನಮಗೇನು ಬೇಡ ಅನ್ನೋದಿಲ್ಲ. ಈಗ ಹದಿನೈದು ಹಿಂದಿನ ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರ ತನಕನೂ ಅವರ ಮುಖ್ಯಮಂತ್ರಿಗಳಿದ್ದರು. ಆಮೇಲೆ ಈಗೂ ಕೂಡ ಹದಿನೈದು ತಿಂಗಳಿಂದ ಅವರ ಮುಖ್ಯಮಂತ್ರಿಗಳದಾರ, ಅವ್ರದ್ದು ಸರ್ಕಾರ ಐತಿ. ಆಗ ಮಾಡಲಿಲ್ಲದ ಈಗ ಯಾಕೆ ಈಗ ತಮ್ಮ ಬುಡಕ್ಕೆ ಬೆಂಕಿ ಹತ್ತೈತೆ ಅಂತ ಅನ್ಕೊ ಇಂಥವೆಲ್ಲ ಮಾತಾಡತ್ತಾರ ಅಷ್ಟೆ.
ಅಲ್ಲ ಸರ್, ಈಗ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಒತ್ತಡಕ್ಕೆ ಮಣಿತಾ ಇದ್ದಾರೆ. ಈಗ ಆ ಪ್ರಾಸಿಕ್ಯೂಷನ್ ಇದನ್ನ ಕೊಟ್ಟಾದ್ಮೇಲೆ ಅವರಿಗೆ ಮುಜುಗರ ಆಗ್ತಾ ಇದೆ ಅಂತ ಹೇಳ್ತಾರೆ ದಿನೇಶ್ ಗುಂಡೂರಾವ್ ಅವರು.
ಈ ಏನು ಅದನ್ನೇ ಹೇಳ್ತಾರೆ ಅವ್ರು, ಹೇಳಿದ್ದೇ ಹೇಳ್ತಾರೆ. ರಾಜ್ ನೋಡ್ರಿ, ಅವರು ರಾಜ್ಯಪಾಲರಿಗೆ ಒತ್ತಾಯ ಮಾಡ್ತಾ ಮಾಡುವಂಥ ಸಂಸ್ಕೃತಿ ಕಾಂಗ್ರೆಸ್ದವ್ರ ಸಂಸ್ಕೃತಿ, ಭಾರತೀಯ ಜನತಾ ಪಕ್ಷದ ಸಂಸ್ಕೃತಿ ಅಲ್ಲ. ಅವ್ರ ಸರ್ಕಾರ ಕೇಂದ್ರದಾಗಿದ್ದಾಗ, ಇಲ್ಲಿ ಯು ಪಿ ಎ ಕೇಂದ್ರದಲ್ಲಿದ್ದಾಗ ಇಲ್ಲಿ ಹಂಸರಾಜ್ ಭಾರದ್ವಾಜ್ ಅವರು ಮುಖ್ಯ ಇಲ್ಲಿ ರಾಜ್ಯಪಾಲರಿದ್ದರು. ಯಡಿಯೂರಪ್ಪನವ್ರ ಬಗ್ಗೆ ಅವಾಗ ಕಂಪ್ಲೇಂಟ್ ಬಂದಾಗ ಅವ್ರು ಏನು ಮಾಡಿದರು? ಯಡಿಯೂರಪ್ಪನವ್ರ ಕಡೆ ಕೇಳೇನೂ ಇಲ್ಲ, ಈ ರೀತಿ ನಾನು ಕಂಪ್ಲೇಂಟ್ ಬಂದೈತಿ, ಇದ್ರ ಬಗ್ಗೆ ನಿಮ್ದೇನು ಪ ವಿಚಾರ ಅಂತೇಳಿ ಕೇಳೇನೂ ಇಲ್ಲ. ಒಮ್ಮೆಲ್ಗೆ ಎಫ್ ಐ ಆರ್ ಮಾಡಿದ್ರು. ಹಾಂ, ಒಂದು ಎಫ್ ಐ ಆರ್ ಮಾಡಿಲ್ಲ, ಒಮ್ಮೆಲ್ಗೆ ಅವ್ರಿಗೆ ಅರೆಸ್ಟ್ ಕೂಡ ಆಗುವಂಥ ಕೆಲಸ ಆಗ್ತದೆ. ಎಫ್ ಐ ಆರ್ ಆಗೋಕ್ಕಿಂತ ಮೊದಲು ಅರೆಸ್ಟ್ ಆದರು ಯಡಿಯೂರಪ್ಪನವರು. ಅದು ನಮ್ಮ ಈಗ ಈಗ ಐತಲ್ಲ ಈಗಿನ ರಾಜ್ಯಪಾಲರು ಅವ್ರು ಹಂಗೆ ಮಾಡತ್ತಿಲ್ಲ, ಕಂಪ್ಲೇಂಟ್ ಬಂದೈತೆ ಅಂದ್ಕೊಳ್ಕೊ ಮುಖ್ಯಮಂತ್ರಿ Siddaramaiah ಅವ್ರು ಕೇಳಿದ್ರು, ಏನ್ರಿಪ್ಪ ಇದಕ್ಕೊಂದು ಜವಾಬ್ ಕೊಡ್ರಿ ಅಂತೇಳಿ. ಆ ಜವಾಬ್ ಸ್ಯಾಟಿಸ್ಫ್ಯಾಕ್ಟ್ರಿ ಇಲ್ಲ ಅನ್ನೋದಕ್ಕೆ ಆತ ಇನ್ನೊಂದು ಸ್ವಲ್ಪ ಇದ್ರ ಬಗ್ಗೆ ವಿಚಾರ ಮಾಡೋಣ ಅಂಥೇಳಿ ಅವ್ರು ಕೊಟ್ಟಿದ್ದಾರೆ. ಆ ವಿಚಾರಣೆ ಮಾಡೋದ್ರದ್ದು ಅಗೇನ್ಸ್ಟ್ ಇವತ್ತು ಕಾಂಗ್ರೆಸ್ ಸರ್ಕಾರ ಹೈಕೋರ್ಟಿಗೆ ಹೋಗೈತಿ.
ಹೈಕೋರ್ಟ್ದವ್ರು ಏನು ಮಾಡ್ತಾರೆ ಪಾಪ, ನನಗನ್ಸಿದ ಮಟ್ಟಿಗೆ ಹೈಕೋರ್ಟ್ದಲ್ಲಿ ಏನು ಅವ್ರು ಕೇಳ್ತಾರೆ, ಹೌದು ಇದು ರಾಜ್ಯಪಾಲರಿಗೆ ಇದಕ್ಕೆ ಅಧಿಕಾರ ಕೊಡೋಕೆ ತನಿಖೆ ಮಾಡೋಕೆ ಅಧಿಕಾರ ಐತು ಇಲ್ಲ ಅಂತೇಳಿ. ಸಂವಿಧಾನಕ್ಕೆ ಪ್ರಮುಖರು ರಾಜ್ಯಪಾಲರು, ಹಂಗಾಗಿ ಅಧಿಕಾರ ಐತಿ. ಮಾಲಫೈಡ್ ಇಂಟೆನ್ಷನ್ ಏನರ ಐತನ್ನಂತ ನೋಡ್ಬೇಕಾಕೈತಿ. ಏನು ಮಾಲಫೈಡ್ ಇಂಟೆನ್ಷನ್ ಇಲ್ಲ. ಹದಿನಾಲ್ಕಕ್ಕೆ ಕೇಸ್ ಇದು ಕ ಸೈಟ್ಗಳನ್ನು ಅಲಾಟ್ಮೆಂಟ್ ಮಾಡಿಸ್ಕೊಂಡಿದ್ದು ಮುಖ್ಯಮಂತ್ರಿಗಳ, ಅವರೇನು ನಿರಾಕರಣೆ ಮಾಡೋಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ಪೇಪರ್ದಾಗ ಐತಿ. ಅದನ್ನು ಏನು ಅದ್ರಾಗೂ ಏನು ಮಾಡೋಕ್ಕಾಗೋದಿಲ್ಲ. ಹಂಗಾಗಿ ಆಗಲಿ ಫರ್ದರ್ ಎನ್ಕ್ವೈರಿ ಮಾಡಲಿ ಅಂತ ಕೋರ್ಟ್ ಹೇಳ್ಬೇಕಾಕೈತಿ ನನಗನ್ಸಿದ ಮಟ್ಟಿಗೆ. ಆವಾಗ ಅನಿವಾರ್ಯವಾಗಿ ಇವ್ರ ಮೇಲೆ ಕೇಸ್ ಆಗ್ತೈತಿ, ಎಫ್ ಐ ಆರ್ ಆಗ್ತೈತಿ, ಅದು ಮುಖ್ಯಮಂತ್ರಿಗಳ ಸ್ಥಾನ ಬಿಡಬೇಕಾಕೈತಿ. ಇದು ಇಷ್ಟು ಆಗೋದು ನೆಕ್ಸ್ಟ್.
ಈಗ ಸಿ ಎಂ ಪ್ರಾಸಿಕ್ಯೂಷನ್ ಏನು ಅನುಮತಿ ಕೊಟ್ಟರಲ್ಲಿ ಬಿಜೆಪಿ ರಾಜ್ಯ ಬಿಜೆಪಿ ಅವ್ರು ಯಾರು ಇಂಟ್ರೆಸ್ಟ್ ತಗೊಂಡಿಲ್ಲ. ಮತ್ತೆ ಕುಮಾರಸ್ವಾಮಿ ಮತ್ತು.